ಹೈನವೇ ಲೇಸು ಕೀಲು ಬಂಡಿಗೆ ಲೇಸು, ಹಾಲು ಹೈನವೇ ಲೇಸು ಕೀಲು ಬಂಡಿಗೆ ಲೇಸು, ಶೀಲ ಉಳ್ಳಂತ ಸತಿ ಲೇಸು, ಮತಗಳಲ್ಲಿ ಹಾಲು ಮತವೇ ಲೇಸು ಸರ್ವಜ್ಞ ಅಂತಕ್ಕಂತ ಮಾತು ಹೇಳ್ತಾರ.
ಹಲೋ ಹಾ ಹಾ ಹೇಳ್ಯಾರಿವ ಮಾತು ಹೇಳ್ಯಾರಲ್ಲ.
ಅದಕ್ಕ ಇರ್ಲಿ, ಇವತ್ತಿನ ದಿವಸ ನನ್ನ ತಂದಿ ಬಳಗು ಬಹಳ ಚಂದ ಕುಂತದ.
ತಾಯಿ ಬೆಳಗು
ಆ ತಾಯಿ ಬಳಗ ಕಡಿಮೆ ಕೂತ್ರು ಸಹಿತ ಅವರು ಬಹಳ ಚೊಕ್ಕಾಗಿ ಕುಂತಾರ.
ಕೂಡ್ಯಾರವ.
ಹೆಂಗ ನನ್ನ ದೈವ ಕುಂತದಪ್ಪ ಅಂತಂದ್ರ ತಮ್ಮ,
ಹೆಂಗ ಕೂಡ್ಯದಿವ ದೈವ?
ದೇವಲೋಕದೊಳಗ ಇಂದ್ರ ಸಭಾ ಕುಂತಾಗ ನನ್ನ ದೈವ ಕುಂತದ.
ಹೌದೌದಲ್ಲ.
ಅದಕ್ಕ ಇರ್ಲಿ, ಯಾಕಪ್ಪ ಅಂತಂದ್ರ ಈಗಾಗಲೇ ನಮ್ಮ ಹಿಡ್ಕಲ ಗಂಟಿ ಸರ್ ಅವ್ರು ಹೇಳಿ ಹೋಗಿದ್ದಾಗೈತಿ, ನಿರ್ಣಯ ಕೊಟ್ಟು ಹೋಗಿದ್ದಾಗ್ಯದ.
ಏನ್ ಹೇಳ್ಯಾರವ ನಿರ್ಣಯ?
ಆ ಏನ್ ಹೇಳಿದ್ರ ಅಂತಕ್ಕಂಥದ್ದು ಆಲ್ರೆಡಿ ಎಲ್ಲಾರಿಗೆ ಗೊತ್ತದ.
ಹೌದ್.
ಅದಕ್ಕ ಇರ್ಲಿ, ಯಾಕಪ್ಪ ಅಂತಂದ್ರ ತಮ್ಮ ಆಗಿನವರ ಹಾಡದೆ ಬೇರೆ ಆಗ್ಯದ, ಈಗಿನವರ ಹಾಡದೆ ಬೇರೆ ಆಗ್ಯದ.
ಹಾ ಇರ್ಲಿಲ್ಲ. ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರು ಜೇವೂರ ಗೌಡರಾಗಲಿ, ಹೈನಾಳ ಚಂದ್ರ ಮುತ್ಯರಾಗಲಿ, ಕೊಂಕಣಗಾಯಿ ಎಲ್ಲಪ್ಪ ಮುತ್ಯರಾಗಲಿ, ಮಾಳಿಂಗರಾಯನ ಗುಡಿ ಮುಂದ ದಿಮ್ಮಿಟ್ಟ ಮಾರಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವರ ಕೊಳ್ಳಗ ಕಟ್ಟಿದ ಕಂಠಮಾಲಿ ಏರುದು ಇಳಿದು ಮಾಡ್ತಿತ್ತು.
ಹಾ ಹಾ ಏನಾತಿತ್ತವ ಆಗಿನ ಜೇವ್ರಗೌಡ್ರತ್ತ ಹಾಡಾಗ?
ಹೌದು,
ಈಗ ನೀವು ಹಾಡ್ಲಕತ್ತಿರ್ಲ, ನೀವು ಹಾಡತ್ತನ ರಾತ್ರಿ ಬಾಬಾ ದೇವ್ ಏಳುದು ಕುಂಡ್ರುದು ನಡ್ಸ್ಯಾವ್.
ಏನಾಗ್ತದ? ಅದಕ್ಕ ಆಗಿನ ಕಲಾವಂತರ ಮ್ಯಾಗ ಮಾತು ನೆನಪಿ ಬರ್ತದ.
ಏನು
ಜೇವೂರ ಗೌಡರು ಜೈಬೇರಿ ಹೊಡೆದಾರು ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ, ಹೈನಾಳ ಮುತ್ಯಾಗಂದವರ ಹಾಲ ಮತ್ತದ ಹುಲಿ, ಕರಜಿಗೆ ಹಾವಣ್ಣ ಹಾಡಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ, ಮಾರ್ಗ ಹಾಡಿ ಅವರು ಮೈಮಾತೋರರು ಕೇಳ್ರಿ ಸತ್ಯ ಸಂಘದಲ್ಲಿ, ರೂಗಿ ಶಾಂತಲಿಂಗ ಕೂಗಿ ಉಳಸ್ಯಾರ ಜಗದಾಗ ಕಾವ್ಯದ ಕಲಿ, ಕಂಠ ನೋಡಿ ಬಂಟಂದ್ರು ಇಂಗಳೇಶ್ವರ ಸರಿಸಲ ಕಾಕಾಗ ಕರ್ನಾಟಕದ ಕೋಗಿಲಿ, ಬಿರುಸ ಹಾಡಿಕೆ ಮಾಡಿ ಬಿದ್ರಿಗೆ ಸೋಮನಿಂಗ್ ಕಾಕ ಜಗದಾಗ ಪಡೆದರ ಬೆಲಿ, ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರು ಬಾಯಿಲಿ ಅಂತಕ್ಕಂತ ಮಾತು ಹೇಳಿದ್ರ ಅವರು.
ಹಾಡಿನಲ್ಲಿ ಮಾರ್ಗದಲ್ಲಿ ಹೌದೌದು. ಕೋಗಿಲಿ ಕೋಗಿಲಿ. ಹೌದೌದು. ಹೇಳ್ಯಾರಿವ ಮಾತು ಹೇಳ್ಯಾರಲ್ಲ.
ಈ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ ತಮ್ಮ,
ಯಾಕೆ ಹೇಳೋದು ಈ ಮಾತ?
ಆ ಇವತ್ತಿನ ದಿವಸ ನಮ್ಮ ಹಿರಿಯರ ಬಳಗ ಬಹಳ ಮಂದಿ ಕುಂತಾರ.
ಏ ಕೂಡ್ಯಾರವ
ಅವರ ಸಲುವಾಗಿ ಹಿಂದಕ್ಕೆ ಡೊಳ್ಳಿನ ಪದಗಳ ಹಾಡಿ ಯಾರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದರು.
ಅನ್ನುವಂತ ಮಾತ.
ಒಂದ್ ಎರಡು ಮಾತುಗಳು ಹೇಳಿ ಮುಂದೆ ಮಾರ್ಗ ವಿಷಯ ಮಾತಾಡೋದದ.
ಹೌದು.
ಆ ಹೆಂಗಪ್ಪ ಅಂತಂದ್ರ ತಮ್ಮ, ಹಾಲು ಮತದೊಳಗ ಹುಟ್ಟಿ ಹಾಲು ಮತದೊಳಗ ಹುಟ್ಟಿ ಬೀರ ದೇವರ ಮಾಳಿಂಗರಾಯ ಅಮೋಘಸಿದ್ಧನ ನಾಮಸ್ಮರಣೆ ಮಾಡೋದು ಬಹಳ ಸರಳವಾದ ಮಾತದ.
ಯಾರು? ಹಾ ಹೌದೌದಲ್ಲ.
ಖರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜೇವೂರ ಗ್ರಾಮದೊಳಗ ಹುಟ್ಟಿ ಬಂದ್ರ ಯಾರು? ಚನ್ನಬಸಪ್ಪ ಗೌಡರು.
ಏನ್ ಮಾಡಿದ್ರವ?
ದಿನಂಪ್ರತಿ ಡೊಳ್ಳಿನ ಪದ ಹಾಡ್ತಿದ್ರು, ಮಾಳಿಂಗರಾಯನ ನಾಮಸ್ಮರಣೆ ಮಾಡ್ತಿದ್ರು. ಯಾರ ಸಮಾಜದವರು?
ಯಾರ ಸಮಾಜವ?
ಪಂಚಮಸಾಲಿ ಲಿಂಗಾಯತ ಸಮಾಜದವರಿದ್ರು.
ಹೌದೌದಲ್ಲ.
ಒಂದು ದಿವಸ ಊರಾನ ಜನರೆಲ್ಲ ಬಂದ ಅಪ್ಪ ಆನೆಪ್ಪ ಗೌಡ್ರಿಗೆ ಹೇಳ್ತಾರ ಏನಂತೇಳಿ, ಗೌಡ್ರ ನಿಮ್ಮ ಮಗಾರೆ ಕುರುಬರ ಡೊಳ್ಳಿನ ಪದ ಹಾಡ್ಲಕತ್ತಾನ,
ಏನಂತ ಹೇಳಿದ್ರ ಮಾತಾ?
ಹಾಡ್ಲಕತ್ತಾನ.
ನಾವರೇ ಪಂಚಮಸಾಲಿ ಲಿಂಗಾಯತ ಸಮಾಜದವರದೇವಿ.
ಅದೇವಿ.
ಆ ಕುರುಬರ ಡೊಳ್ಳಿನ ಪದ ಹಾಡಿದ್ರ ನಮ್ಮ ಕುಲ ಕಡಿಮೆ ಆಗ್ತದ, ಇವತ್ತಿಗೆ ನಿಮ್ಮ ಮಗನಿಗೆ ಹಾಡ್ಕಿ ಬಿಡಿಸ್ರಿ ಅಂದ್ರು.
ಹೌದೌದಲ್ಲ.
ಅಪ್ಪ ಆಗಿರ್ತಕ್ಕಂತ ಮಗನಿಗೆ ಕರೆದು ಹೇಳ್ತಾರ ಆನೆಪ್ಪ ಗೌಡ್ರು, ಯಪ್ಪ ಮಗನೇ, ನಮ್ಮ ಸಮಾಜದ ಜನ ಎಲ್ಲ ಡೊಳ್ಳಿನ ಹಾಡಿಕೆ ಹಾಡೋದು ಬ್ಯಾಡಲ್ಲಕತ್ತಾರ, ನೀ ಹಾಡಿಕೆ ಬಿಡು ಅಂದ ಕೂಡಲೇ ಅವಾಗ ಚನ್ನಬಸಪ್ಪ ಗೌಡ್ರ ಅಪ್ಪ ಹೇಳ್ತಾರ, ಯಪ್ಪ ನಿನ್ನ ಮಾತಿನ ಪ್ರಕಾರ ನಾ ಹೋಗ್ತೀನಿ ಕರೆ, ಆ ನಾಳೆ ಸೂರ್ಯ ಹೊಂಡ್ಲಕ್ಕ ಐದು ದಿವಸ ನನ್ನಪ್ಪ ಮಾಳಿಂಗರಿಂದ ಭರ್ಜರಿಯಾಗಿ ದೀಪಾವಳಿ ಅಮಾವಾಸ್ಯೆ ಜಾತ್ರೆ ಆಗ್ತದ.
ಏನಂತ ಹೇಳಿದ್ರ ಮಾತಾ? ಹೌದು. ಏನಂತ ಹೇಳಿದ್ರ ಮಾತಾ? ಏನಾಗ್ಯದ? ಜಾತ್ರಿ ಜೋರ.
ಐದು ದಿವಸ ದಿಮ್ಮಿಟ್ಟ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿ ಮುಂದ ನಾ ಹಾಡಿಕೆ ಬೀಳ್ತೇನೆ ಅಂತ ಹೇಳಿದ್ರೆ ಯಾರು?
ಅದು
ಚನ್ನಬಸಪ್ಪ ಗೌಡ್ರು.
ಹೌದೌದಲ್ಲ.
ಹಲೋ.
ಮಗ ಆಗಿರ್ತಕ್ಕಂತ ಚನ್ನಬಸಪ್ಪ ಗೌಡ್ರ ಅಪ್ಪಗೆ ಹೇಳ್ತಾರ,
ಏನ್ ಹೇಳಿದ್ರ ಮಾತಾ?
ಯಪ್ಪ ನಿನ್ನ ಮಾತಿನ ಪ್ರಕಾರ ನಾ ಹಾಡಿಕೆ ಬಿಡ್ತೀನಿ ಕರೆ, ನಾಳೆ ನನ್ನಪ್ಪ ಮಾಳಿಂಗರಾಯಿಂದ ಐದು ದಿವಸ ಭರ್ಜರಿಯಾಗಿ ಜಾತ್ರೆ ಆಗ್ತದ, ಆ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿ ಐದು ದಿವಸ ಆದ ಬಳಕ ನಾ ಹಾಡಿಕೆ ಬಿಡ್ತೀನಿ ಅಂತ ಹೇಳಿದ್ರು.
ಏನ್ ಮಾಡ್ಬೇಕು? ಹಾ ಹಾ. ಹೌದೌದಲ್ಲ?
ಇದ್ರ ಇರಲೆಕ್ಕಂತ ತಿಳ್ಕೊಂಡು ಆನೆಪ್ಪ ಗೌಡ್ರ ಅಪ್ಪ ಒಪ್ಕೊಂಡ್ರು.
ಹಾ ಹಾ.
ಒಂದ್ ಮಾತು ಹೇಳ್ತಾರ ಮಗನಿಗೆ, ಆ ಹಾಡಿಕೆಗೆ ನೀವು ಹುಲಜಂತಿಗೆ ಹೋಗಕರೆ ಹನ್ನೆರಡು ಎಕರೆ ಹೊಲ ಬಿತ್ಲಾರ್ದೆ ಹಸಿಯಾಗಿ ನಿತ್ತದ.
ಏನಂತ ಹೇಳಿದ್ರವ? ಹೌದು. ಹಾ.
ಆ ಎಕರೆ ಹೊಲ ಹನ್ನೆರಡು ಎಕರೆ ಹೊಲ ನೀ ಬಿತ್ತಿ ಜಾತ್ರೆ ಹೋಗತ್ತೇಳಿ ಮಗನಿಗೆ ಹೇಳ್ದ ಕೂಡ್ಲೆ ಆಯ್ತತ್ತ ತಿಳ್ಕೊಂಡ ತನ್ನ ಎಲ್ಲಾ ಗೆಳೆಯರಿಗೆ ಕರ್ಕೊಂಡು ಎತ್ತುಗಳ ಕೊಳ್ಳ ಕಟ್ಕೊಂಡು ಮಾನ್ಯದ ಹೊಲಕ್ ಹೋಗ್ತಾರ.
ಹೌದು. ಹೌದು.
ಮಾನ್ಯದ ಹೊಲಕ್ಕೆ ಹೋಗಿ ಎತ್ತುಗಳ ಕೊಳ್ಳ ಕಟ್ಟಿ ಮಂಡಿಯನ್ನ ಕಟ್ಟಿ ಉಡಚಿಲ ಸೊಂಟಿಗೆ ಕಟ್ಕೊಂಡ ಉಡಚಿನೊಳಗಿನ ಕಾಳು ತಗೊಂಡ ಮಣ್ಣಿ ಮ್ಯಾಗ ಕೈ ಇಟ್ಟ ನನ್ನಪ್ಪ ಚನ್ನಬಸಪ್ಪ ಗೌಡ್ರು ಬಾರಾಮತಿ ಗೌಡ್ರ ಮಾರ್ಗ ಹಚ್ಚಿಬಿಟ್ರು.
ಹಾ ಹಾ. ಯಾ ಮಾರ್ಗ? ಹೌದೌದಲ್ಲ?
ಆ ಬಾರಾಮತಿ ಗೌಡ್ರ ಮಾರಿಗಿನ ಗುಂಗಿನೊಳಗ ಹನ್ನೆರಡು ಎಕರೆ ಹೊಲ ಎಲ್ಲ ಖುಲ್ಲಾ ಕೂರಿ ಆಡಿ ಬಿಡ್ತ ತಮ್ಮ.
ಏನಾಗ್ತದ? ಹೌದೌದಲ್ಲ?
ದಂಡಿಗೆ ಬಂದು ಎತ್ತುಗಳು ನಿತ್ತು. ಅವಾಗ ಚನ್ನಬಸಪ್ಪ ಗೌಡ್ರ ಮಾರ್ಗ ನಿಂಡ್ರಿಸಿದ್ರು.
ಹಾ ಹಾ.
ನಿಂಡ್ರಿಸಿ ನೋಡ್ತಾರ, ಉಡಚಿಲ್ದೊಳಗಿನ ಕಾಳು ಉಡಚಿಲ್ದೊಳಗೆ ಇದ್ದು ಮಂಡಿ ಮ್ಯಾಗಿನ ಕೈ ಮಂಡಿ ಮ್ಯಾಗೆ ಇತ್ತು, ಒಂದು ಕಾಳು ಸಹಿತ ಭೂಮಿ ಒಳಗೆ ಬಿಟ್ಟಿರ್ಲಿಲ್ಲ.
ಹೌದು.
ಅವಾಗ ಚನ್ನಬಸಪ್ಪ ಗೌಡ್ರು ವಿಚಾರ ಮಾಡ್ತಾರೆ, ನಾರೇ ಹೊಲದೊಳಗ ಒಂದು ಕಾಳು ಸಹಿತ ಬಿತ್ತಿಲ್ಲ, ಹಿಂಗೆ ಈ ಜ್ವಾಳದ ಬೀಜ ತಗೊಂಡ ಮನಿಗ್ ಹೋದ್ನಿಪ್ಪ ಅಂತಂದ್ರ ನಮ್ಮಪ್ಪ ನನಗ್ ಹೊಡಿತಾನಂತ ತಿಳ್ಕೊಂಡ ಮತ್ತ ಹೊಳ್ಳಿ ಆ ಬೀಜ ಚೀಲಿಪ್ಪ ಅಂತಂದ್ರ ಚೀಲನಾಗ ಕಟ್ಟಿ ಅಲ್ಲೇ ಹೊಲದಾಗ ಒಂದು ಬಣಿವಿತ್ತು, ಬಣಿವಿ ಒಳಗ ಮುಚ್ಚಿಟ್ಟು ಚನ್ನಬಸಪ್ಪ ಗೌಡ್ರ ದಿಮ್ಮ ಹೆಗಲಿಗೆ ಹಾಕೊಂಡು ಹುಲಜಂತಿಗೆ ಹಾಡ್ಲಕ್ ಹೋದ್ರು.
ಏನಂತೇಳಿ ವಿಚಾರ? ಹಾ ಹಾ. ಏನ್ ಮಾಡ್ದ? ಹೌದು. ಹೌದೌದಲ್ಲ?
ಐದು ದಿವಸ ಎಡಬಿಡದೆ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿದ್ರು. ಕೊನೆಯದಾಗಿ ಒಂದೇ ಸಂದ ಉಳಿದಿತ್ತು.
ಅವಾಗ ಏನಾಗ್ತದ?
ಮಾಳಿಂಗರಾಯನ ಮುಂದೆ ಶರಗೊಡ್ಡಿ ಕೇಳ್ಕೊತಾರ ಚನ್ನಬಸಪ್ಪ ಗೌಡ್ರು, ಯಪ್ಪ ಭಗವಂತ, ನಿನ್ನ ಗುಂಗಿನೊಳಗ ಹನ್ನೆರಡು ಎಕರೆ ಹೊಲ ಇಲ್ಲ, ಹುಲ್ಲ ಕೂರಿಗೆ ಆಡಿಸಿ ಬಂದೀನಿ, ಒಂದು ಬೀಜ ಸಹಿತ ಎಲ್ಲಿಪ್ಪ ಅಂತಂದ್ರ ಹೊಲದೊಳಗ ಬಿಟ್ಟಿಲ್ಲ, ನಮ್ಮಪ್ಪನ ಕೈಯೊಳಗಿಂದ ಪಾರ ಮಾಡವ ನೀನೇ ಅಂತ ತಿಳ್ಕೊಂಡ ಮಾಳಿಂಗರಾಯನ ಮುಂದೆ ಶರವಡ್ಡಿ ಕೇಳ್ಕೊಂಡ ಮಂಗಳಾರತಿ ಮಾಡಿ ಜೇವರ್ ಗ್ರಾಮಕ್ಕೆ ಬರ್ತಾರ.
ಏನಂತ? ಕೊಲ್ಲ ಕೂರಿಗಾಡ್ಯದಿಪ್ಪ ಬಿಟ್ಟಿಲ್ಲಿಪ್ಪ. ಹಾ ಹಾ. ಅಲ್ಲೇನಾತು?
ದನ ಕರೆಗಳಿಗೆ ಮೇವ ನೀರ ಮಾಡಿ ಅದೇ ಐದು ದಿವಸ ನಿದ್ದಿದ್ದಿತ್ತಿಲ್ಲ.
ಹೌದು.
ದವಣಿಗೆ ತಲೆ ಕೊಟ್ಟ ಚನ್ನಬಸಪ್ಪ ಗೌಡ್ರು ಮಲ್ಕೊಂಡ್ರು. ಗೌಡ್ರಿಗೆ ನಿದ್ದೆ ಹತ್ತಿ ಬಿಡ್ತತ್ತಮ್ಮ.
ಅವಾಗ ಏನಾಗ್ತದವ?
ಕನಸಿನೊಳಗ ಮಾಳಿಂಗರಾಯ ಬಂದು ಕೇಳ್ತಾನ, ಗೌಡ್ರ ನಿಮ್ಮ ಹೊಟ್ಟಿಲೆರೆ ಸಂತಾನ ಇಲ್ಲ, ಅದರಾಗ ಹನ್ನೆರಡು ಎಕರೆ ಹೊಲ ಎಲ್ಲ ಖುಲ್ಲಾ ಕೂರಿಗೆ ಆಡಿಸಿ ಬಂದಿರಿ, ನಿಮ್ಮ ಹೊಟ್ಟಿಲೆ ಏನ ಮಕ್ಕಳು ಬೇಕು, ನೀವು ಬಿತ್ಲಾರ ಹೊಲ ನಾಟಬೇಕು ಅಂತ ಕೇಳಿದ್ರು.
ಏನಂತ ಕೇಳಿದ ಮಾತಾ? ಇಲ್ಲಿಪ್ಪ. ಹೌದು. ಹಾ ಹಾ.
ಅವಾಗ ಚನ್ನಬಸಪ್ಪ ಗೌಡ್ರು ಮಾಳಿಂಗರಾಯ ಕನಿಷ್ನೊಳಗೆ ಹೇಳ್ತಾರ ಏನಂತೇಳಿ, ಯಪ್ಪ ಮುಂದೆ ಎಷ್ಟು ಮಂದಿ ಡೊಳ್ಳಿನ ಪದ ಹಾಡ್ತಾರ ನೋಡು, ಅವ್ರು ಎಲ್ಲಾರು ನನ್ನ ಹೊಟ್ಟಿಲೆ ಹುಟ್ಟಿದ ಮಕ್ಕಳಂತ ತಿಳ್ಕೊತೇನೆ, ನನ್ನ ಹೊಟ್ಟಿಲೆ ಸಂತಾನ ಬೇಡ, ನಾ ಬಿತ್ಲಾರದಂತ ಹೊಲ ನಾಟಶಪ ಅಂತ ತಿಳ್ಕೊಂಡ ಕನಸಿನೊಳಗೆ ಮಾಳಿಂಗರಾಯಗೆ ಚನ್ನಬಸಪ್ಪ ಗೌಡ್ರು ಹೇಳಿದ್ರು.
ಏನಂತ ಹೇಳಿದ್ರವ ಮಾತಾ? ಹೌದು. ಹಾ ಹಾ. ಹೌದು. ಹೌದೌದಲ್ಲ?
ತಥಾಸ್ತು ಅಂತೇಳಿ ನನ್ನಪ್ಪ ಮಾಳಿಂಗರಾಯ ಆಶೀರ್ವಾದ ಮಾಡ್ದ.
ಹೌದ್.
ಅಷ್ಟರ ಒಳಗ ಗೌಡ್ರಿಗೆ ಎತ್ತರ ಆಯ್ತು. ಎತ್ತರಾಗಿ ನೋಡ್ತಾರ.
ಹಾ ಹಾ.
ನೋಡಿದ ಕೂಡಲೇ ಅದಕ್ಕಿಂತ ಮುಂಚಿತವಾಗಿ ಯಾರು ಅಪ್ಪ ಆನೆಪ್ಪ ಗೌಡ್ರು ದನಕ್ಕ ಮೇವು ಒಗಿಬೇಕಂತೇಳಿ ಬಣವಿ ಒಳಗ ಕೈ ಹಾಕಿದ್ರು.
ಏನ್ ಮಾಡಿದ್ರು? ಅಲ್ಲಿ
ಈ ಬಣವಿ ಒಳಗ ಜ್ವಾಳದ ಬೀಜ ಸಿಕ್ಕಿದ್ದು ತಮ್ಮ ಅಪ್ಪಗ.
ಹೌದೌದಲ್ಲ.
ಸಿಕ್ಕ ಕೂಡಲೇ ಸಿಟ್ಟಿಗೇರಿ ತಗೊಂಡು ಮನೆಗೆ ಬಂದ ಚನ್ನಬಸಪ್ಪ ಗೌಡ್ರ ಮಗನಿಗೆ ಹೊಡಿ ಬಡಿ ಮಾಡ್ಲಕತ್ರ ಏನಂತೇಳಿ, ಮಗನ ಜ್ವಾಳದ ಬೀಜ ಬಿತ್ತಿ ಬಾ ಅಂತೇಳಿ ಕೊಟ್ರ ನೀ ಮಾನ್ಯದ ಹೊಲದೊಳಗ ಬಣವಿ ಒಳಗ ಮುಚ್ಚಿಟ್ಟು ಹೋಗಿದೆ ಅಂತ ತಿಳ್ಕೊಂಡ ಹೊಡಿ ಬಡಿ ಮಾಡ್ಲಕತ್ರು.
ಏನಂತ? ಏನಂತ? ಹಾ.
ಅವಾಗ ಮಗ ಅಪ್ಪಗ ಒಂದು ಮಾತು ಹೇಳ್ತಾನ,
ಏನಂತ ಹೇಳ್ದವ ಮಾತ?
ಯಪ್ಪ ನಾ ಎಲ್ಲ ಬಿತ್ತಿ ಬಂದೀನಿ, ಉಳಿದಿರ್ತಕ್ಕಂತ ಬೀಜ ತೊಯ್ಬಾರದಂತೇಳಿ ಬಣವ್ಯಾಗ ಮುಚ್ಚಿಟ್ಟಿನಿ, ಈಗ ಸದ್ದ ಇಬ್ರು ಕೂಡಿ ಹೋಗಿ ನೋಡೋಣ ಅಂತ ತಿಳ್ಕೊಂಡ.
ನೀವು ಹಾ ಹಾ. ಅಪ್ಪ ಕರ್ಕೊಂಡು.
ಅಪ್ಪಗ ಕರ್ಕೊಂಡ ಚನ್ನಬಸಪ್ಪ ಗೌಡ್ರ ಮಾನ್ಯದ ಹೊಲಕ್ ಹೋಗಿ ನೋಡ್ತಾರ.
ಹೌದು.
ಅಪ್ಪ ಮೊದಲು ನೋಡಿ ಬಂದಿದ್ದ ಒಂದ್ ಕೈಕಾಸ ಬೀಜ ಸಹಿತ ಹೊಲದೊಳಗೆ ಎದ್ದಿತ್ತಿಲ್ಲ.
ಹೌದೌದ್ರ.
ಯಾವಾಗ ಮಾನ್ಯದ ಹೊಲಕ್ ಹೋಗಿ ಅಪ್ಪ ಮಗ ಕೂಡಿಕೊಂಡು ಕಣ್ಣಾರ್ಲೆ ನೋಡ್ತಾರ ನೋಡು, ಒಂದು ಬೀಜ ನಾಟ್ಲಾರ್ದಂತ ಹೊಲ ಸಾಲಿಗೆ ಸಾಲ ನಾಟಿ ನಿಂತಿತ್ತು.
ಹಾ.
ಇದು ಚನ್ನಬಸಪ್ಪ ಗೌಡ್ರು ಮಾಡಿರ್ತಕ್ಕಂಥ ಪವಾಡತ್ತಮ.
ಹೌದ್ ಹೌದ್ರಲ್ಲ.
ಎದರದಿಂದ?
ಇದು ಡೊಳ್ಳಿನ ಪದ ಹಾಡೋದ್ರಿಂದಿವ.
ಡೊಳ್ಳಿನ ಪದ ಹಾಡ್ಯದ್ರಿಂದ.
ಹೌದ.
ಅದಕ್ಕ ಇರ್ಲಿ, ಬಾಳೇನ ಮಾತಾಡುವಂತ ಅವಶ್ಯಕತೆ ಇಲ್ಲ. ಇಷ್ಟೇ ಮಾತಲ್ಲ, ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನ್ಯಾಳ ಗ್ರಾಮದೊಳಗ ಹುಟ್ಟಿ ಬಂದ್ರ ಹನುಮಂತರಾಯ ಕಾಕಾರ ಗಾಣಿಗೇರ ಸಮಾಜದವರು.
ಮತ್ತೇನವ? ಹೌದೌದಲ್ಲ.
ಏ ಮಾಳಿಂಗರಾಯ ಬ್ಯಾರೆ ಅಲ್ಲ, ಅಮೋಘ ಸಿದ್ಧ ಬ್ಯಾರೆ ಅಲ್ಲ, ಎಲ್ಲಾರು ನಮ್ಮವ್ರೆ ಅಂತ ತಿಳ್ಕೊಂಡ ಭೇದ ಭಾವ ಮಾಡ್ಲಾರ್ದೆ ಮಾತಾಡಿದ್ರು.
ಏನು?
ಜಗತ್ತಿನೊಳಗ ಮಾತಿನ ಮುತ್ತ ಅಂತೇಳಿ ಬಿರುದು ಪಡೆದ್ರು ಸೊನ್ಯಾಳದ ಹನುಮಂತರಾಯ ಕಾಕಾರ ತಮ್ಮ.
ಯಾರೋ? ಹೌದ.
ಅದಕ್ಕ ಇರ್ಲಿ, ಆಗಿನವ್ರಿಗೆ ಈಗಿನವ್ರಿಗೆ ಬಹಳ ವ್ಯತ್ಯಾಸ ಅದ.
ಹೌದ.
ಮತ್ತೆ ಇನ್ನೂ ಏನಪ್ಪಾ ಅಂತಂದ್ರ ಮಾತುಗಳದಾವ. ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಸರ್ ಅವರು ಒಂದು ವಿಷಯ ಇಟ್ಟಾರ.
ಹೌದು. ಹಾ, ಮತ್ತ?
ಆ ವಿಷಯದೊಳಗ ನಮ್ಮ ಸರಜೋಡಿ ಕಲಾವಂತರು ಯಾವ್ದು ಹಿಡ್ಕೊಂಡಾರ, ನಾವು ನಮಗ್ ಯಾವ್ದು ಬಿಟ್ಟಾರ, ಏನ್ ಬೆಳೆಸ್ಬೇಕು ಅಂತಕ್ಕಂಥದ್ದು ಮಾರ ಮುಗ್ಯಾನ ಮಾತಾಡೋದದ.
ಹೌದೌದು. ಹೌದ.
ಈ ಪದ ಹೆಂಗ ಕೇಳು.
ಹಾ, ಹೋಲಿ.
ದೇಶದೊಳಗ ನಿಮ್ಮ ಪರಮಾನಂದ ವಾಡಿ ಐತಿ ಬೆಳಗಾವ ಜಿಲ್ಲಾ, ಲಕ್ಷ್ಮೀ ತಾಯಿದು ಕಟ್ಟ್ಯಾರ ದೇಗೋಲ.
ಹಲೋ.
ಏ ಕಂದ ಬೋರಮ ಮಾಡಿದ ಪದಗಳು ಗರಿಬಿಜ ಕುಣದಾಗ ನವಿಲ. ಕಂದ ಬೋರಮ ಮಾಡಿದ ಪದಗಳು ಗರಿಬಿಜ ಕುಣದಾಗ ನವಿಲ.
ತರಗತಿ ಆಡಿ ಹೇಳ್ತಾರೆ ಆಡ್ಬೇಡಿ ಗದ್ದಾಲ ತರಗತಿ ಕೊಡದಂತ ಕರಿಯಾಲ. ತಪ್ಪನಾದರ ಮಾಫಿ ಮಾಡರಿ ಓಡಿದ ದೈವೆಲ್ಲ. ತಪ್ಪನಾದರ ಮಾಫಿ ಮಾಡರಿ ಓಡಿದ ದೈವೆಲ್ಲ.
Hello hello.